ದೇಶದ ಬೆನ್ನೆಲುಬು ರೈತ ಅಂತ ಉದ್ದ ಉದ್ದದ ಭಾಷಣಗಳನ್ನು ಬಿಗಿಯುವಂಥ ರಾಜಕಾರಣಿಗಳು ಒಂದು ಸಲ 10 ಡಿಗ್ರಿ ಸೆಲ್ಸಿಯಸ್ ಏನು ಚಳಿ ಇದೆ, ಆ ಚಳಿಯಲ್ಲಿ ಪ್ರತಿಭಟನೆಗೆ ಏನು ಧರಣಿಯಲ್ಲಿ ಕೂತ್ಕೊಂಡು ಒಬ್ಬ ರೈತರೊಬ್ಬರು ಇವಾಗ ಅವರ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಉಂಟಾಗಿದೆ. ಖುದ್ದಾಗಿ ಅವರ ಜೊತೆ ಕ್ಷಮೆ ಇರಲಿ, ಅವ್ರ ಜೊತೆ ನಾನು ಮಾತಾಡಬಾರ್ದು, ಆದರೆ ಒಬ್ಬ ರೈತರ ಧ್ವನಿಯಾಗಿ ಆ ಒಬ್ಬ 85 ವರ್ಷದ ವೃದ್ಧರೊಬ್ಬರು ರೈತರು ತಮ್ಮ ಸಂಕಷ್ಟವನ್ನು ಯಾವ ರೀತಿ ಹೇಳ್ಕೊಂತಾರೆ ಕೇಳೋಣ. ಸರ್, ತಮ್ಮ ಹೆಸರು?
ನನ್ನ ಹೆಸರು ಖಾಸಿಮ್ ಅಲಿ ರೀ. ನಾ ರೈತ ಸಂಘದ ರಾಜ್ಯದ ಉಪಾಧ್ಯಕ್ಷ.
ಓಕೆ ಸರ್, ಎಷ್ಟು ದಿನಗಳಿಂದ?
ಹಾಂ, 7 ದಿವಸ ಆಯ್ತು ಸರ್ ಧರ್ನಾ ಕುಂತಿದ್ದೆವು. ಕಬ್ಬಿನ ರೇಟಿನ ಬಾರ್ಯದಾಗ 3,300 ರೂಪಾಯಿ ಡಿಮ್ಯಾಂಡ್ ಸರ್ಕಾರ ಘೋಷಿತ ಮಾಡ್ಯಾರ.
ಓಕೆ
ನಮಗೆ 3,200 ಕೊಡ್ರಿ ಅಂತಂದ್ರೆ ಭೀ ಅವ್ರು ಆಗಲ್ದೋಯ್ತು. ರಾತ್ರಿ ಸ್ವಲ್ಪ ಹಾರ್ಟ್ ಮೇಲೆ ಸ್ವಲ್ಪ ಪ್ರಾಬ್ಲಮ್ ಬಂದದ, ಚಳಿದಾಗ ಕೆಮ್ಮು ದಮ್ಮು ಹೆಚ್ಚಾಗ್ಯದ. ಈಗ ದವಾಖಾನಿಗೆ ಒಯ್ದರು ಮತ್ತು ಈಗ ತಂದಾರ. ನಾ ಸತ್ರಿ ಇಲ್ಲಿ 82 ನಡೆದದ ರೀ.
ಸರ್, ತಮ್ಮ ವಯಸ್ಸು ಎಷ್ಟಿದೆ ಸರ್ ಅಂದಾಜು? 82 ವರ್ಷ.
ಹೌದು,
ಇನ್ನು 7ನೇ ದಿನ ಪ್ರತಿಭಟನೆಯಲ್ಲಿ ಇನ್ನೂ ಭಾಗಿಯಾಗಿದ್ದೀರ ಸರ್.
ನಾನು ಭಾಗಿಯಾಗಿ ಹೊನ ಮನೆಗೆ ಹೋಗಿಲ್ಲ ರೀ.
ರಾತ್ರಿ ಹೆಂಗೆ ಚಳಿ ಆಗ್ತಾ ಇದೆ ಸರ್ ಇಲ್ಲಿ ಪ್ರತಿಭಟನೆ?
ಆಯ್ತು, ಚಳಿ ಇದ್ದ ಕಡೆಯಿಂದ ಈ ಪರಿಸ್ಥಿತಿ ಬಂದದ ರೀ ನಮ್ಗೆ
ಇಲ್ಲ, ನಮ್ಮಂತ ಯುವಕರೇ ರಾತ್ರಿ ಚಳಿ ಇದ್ದಾಗ ಈಗ ನನ್ನ ಮುಖವನ್ನು ನೋಡಿದಾಗ ಕೂಡ ನಿಮ್ಗೆ ಗೊತ್ತಾಗುತ್ತೆ ಚಳಿಯಿಂದ ನನ್ನ ಪರಿಸ್ಥಿತಿ ಹೆಂಗಾಗಿ.
ಭಾಳ.
ನೀವೆಲ್ಲ ಹೆಂಗೆ ಸರ್ ಇಷ್ಟೆಲ್ಲ?
ಹಾಗೆ ಏನು ಮಾಡೋದು ಸರ್, ನಮ್ಮ ರೈತರು ಸಾಯ್ಲತ್ತಾವ ಇದೇ ಪ್ರಕಾರ ಆಗಿ. ನಾನು ವಯಸ್ಸು ಇದು ಸಂಘ ಕಟ್ಟಿದವ್ರು ನಾವಿದ್ದೆವು, ಇದಕ್ಕೆ ಜೀವನ ತಿಕ್ಕಬೇಕಂತ ನಾವು ಹಾಗೆ ಹೋರಾಡ್ಕೋತ ಇಲ್ಲೇ ಕುಂತಿದ್ದೆವು ಚಳಿಯಾಗ.
ಓಕೆ ಸರ್, ಎಲ್ಲಿ ತನಕ ಹೋರಾಟ ಸರ್ ಇದು?
ಇದು ರೇಟ್ ನಮ್ಗೆ ಸಿಕ್ತು ಚಲೋ ಆಯ್ತು, ಇದ್ರ ಸತ್ರ ನಮ್ಗೆ ಇಲ್ಲೇ ಬೀದರ್ದಾಗ ಇಲ್ಲೇ ಹುಳಲ್ರಿ ಖರೆ, ನಾವು ಹೋಗಲ್ಲ.
ಇದು ರೇಟ್ ಫಿಕ್ಸ್ ಆಗಿ ಸಿಗೋ ತನಕ?
ಹಾಂ, ಸಿಗೋತನ ನಾ ಇಲ್ಲಿ ಹೇಳಲ್ಲ. ಈಗ ಊಟ ಭೀ ಮಾಡಿಲ್ಲ ನಿನ್ನೆ ಹಿಡಿದು, ಈಗನೂ ಮಾಡಲ್ಲ.
ಓಕೆ ಓಕೆ ಕೇಳಿದ್ರಲ್ಲ, ನನಗೆ ಅದು ಈ ಕೇವಲ ಏನು ಅವರ ವೈಯಕ್ತಿಕ ಉದ್ದೇಶಕ್ಕಾಗಿ ಅವರು ದರವನ್ನು ಕೇಳ್ತಾ ಇಲ್ಲ.
ಹ್ಞೂ.
ಇಡೀ ಬೀದರ್ ಜಿಲ್ಲೆಯ ಕಬ್ಬು ಬೆಳೆಗಾರರು ಯಾವ ರೀತಿ ಸಂಕಷ್ಟದಲ್ಲಿದ್ದಾರೆ. ಯಾಕಂದರೆ ಸರಿ ಸುಮಾರು ನನ್ನ ತಿಳಿದ ಮಟ್ಟಿಗೆ ಒಂದು ವರ್ಷ ಅದಕ್ಕೆ ಪರಿಶ್ರಮ ಮಾಡಬೇಕಾಗುತ್ತೆ. ರಸಗೊಬ್ಬರಗಳನ್ನು ಹಾಕಬೇಕು, ಫರ್ಟಿಲೈಸರ್ಗಳನ್ನು ಹಾಕಬೇಕು, ನೀರನ್ನು ಬಿಡಬೇಕು. ನೀರು ಬಿಡಬೇಕಾದ್ರೆ ಹಗಲಲ್ಲಿ ನೀರು ಬಿಡೋದಲ್ಲ, ರಾತ್ರಿ ಕೂಡ 1 ಗಂಟೆ 2 ಗಂಟೆಗೆಲ್ಲ ನೀರು ಬಿಟ್ಟಾಗ ಮಾತ್ರ ಕಬ್ಬು ಸರಿಯಾಗಿ ಬೆಳೆಯುತ್ತೆ. ಆ ಕಬ್ಬು ಬೆಳೆದಂಥ ಬೆಳೆಗಾರರು ಇವತ್ತು ಈ ರೀತಿ ಚಳಿಯಲ್ಲಿ ಮಲ್ಕೊಂಡಿದ್ದಾರೆ. ಏನಕ್ಕಂದ್ರೆ ಸರಿಯಾದ ದರ ಸಿಗಲಿ ಅನ್ನೋದು. ಯಾಕಂದ್ರೆ ಅವರ ಆರೋಗ್ಯದಲ್ಲಿ ಏರುಪೇರು ಸ್ವಲ್ಪ ಕಾಣಿಸೋದ್ರಿಂದ ಈಗಾಗಲೇ ಸ್ಥಳಕ್ಕೆ ಆಂಬುಲೆನ್ಸ್ ಕೂಡ ಬಂದಿದೆ, ಅವರನ್ನ ಕರೆದೊಯ್ಯುವಂತಹ ಪ್ರಯತ್ನ ಕೂಡ ಜರುಗ್ತಾ ಇದೆ. ಅಂದ್ರೆ ಯಾವ ಮಟ್ಟಿಗೆ ರೈತರು ಇಲ್ಲಿ ಪ್ರತಿಭಟನೆಯನ್ನ ಮಾಡ್ತಿದ್ದಾರೆ ಅನ್ನೋದನ್ನ ಸ್ಪಷ್ಟವಾಗಿ ತಾವುಗಳು ಅರ್ಥ ಮಾಡ್ಕೊಳ್ಬಹುದು. ಈಗಾಗಲೇ ಅವ್ರನ್ನ ಸಾಗಿಸುವಂತಹ ಕಾರ್ಯ ಕೂಡ ಆಂಬುಲೆನ್ಸ್ ಮುಖಾಂತರ ಅವ್ರನ್ನ ಕರೆದುಕೊಂಡು ಹೋಗ್ಲಿಕ್ಕೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ನೋಡಿ ಯಾವ ರೀತಿಯ ಪರಿಸ್ಥಿತಿಯಲ್ಲಿ ಬೀದರ್ ಜಿಲ್ಲೆಯ ರೈತರು ಪ್ರತಿಭಟನೆಯನ್ನ ಮತ್ತು ಧರಣಿಯನ್ನ, ಅಹೋರಾತ್ರಿ ಧರಣಿಯನ್ನ ಮುಂದುವರಿಸಿದ್ದಾರೆ ಅನ್ನೋದು ಇವತ್ತು 7ನೇ ದಿನಕ್ಕೆ ಕಾಲಿಟ್ಟಿರುವಂಥದ್ದು ಈ ಒಂದು ಧರಣಿ. ಏನು ಸರ್ಕಾರ ನಮಗೆ 3200 ರೂಪಾಯಿ ದರ ನೀಡುವ ತನಕ ಕೂಡ ಇದೇ ರೀತಿ ನಮ್ಮ ಪ್ರತಿಭಟನೆ ಮುಂದೆ ಸಾಗುತ್ತೆ. ನಮಗೆ ಏನೇ ಆದರೂ ಕೂಡ ಪರವಾಗಿಲ್ಲ, ಆದರೆ ನಮಗೆ ಸರಿಯಾದ ಕಬ್ಬಿನ ದರ ಸಿಗಬೇಕು ಅನ್ನೋದು ಅವರ ವಾದವಾಗಿದೆ. ಇವಾಗ ಅವ್ರನ್ನ ಆಂಬುಲೆನ್ಸ್ ಮುಖಾಂತರ ಅವ್ರನ್ನ ಕರೆದೊಯ್ಯಲಾಗ್ತಾ ಇದೆ. ನೋಡಿ ಎಂತಹ ಪರಿಸ್ಥಿತಿ. ಯಾಕಂದ್ರೆ ರೈತರು ತಾವು ಬೆಳೆದಂಥ ಕಬ್ಬು ಬೆಳೆಗಾಗಿಯೇ ಇವತ್ತು ಅವರು ಅಹೋರಾತ್ರಿ ಧರಣಿಯನ್ನ ಕಳೆದ 7 ದಿನಗಳಿಂದ ಕುತ್ಕೊಂಡಿದ್ದಾರೆ. ಈಗ ಅವ್ರನ್ನ 82 ವರ್ಷ, ಸರಿ ಸುಮಾರು 82 ವರ್ಷದ ಒಬ್ಬ ರೈತ ಮುಖಂಡರನ್ನ ಈಗ ಕಾಸಿಂ ಅಲಿ ಎನ್ನುವಂಥ ರೈತರನ್ನ ಕರೆದೊಯ್ಯಲಾಗ್ತಾ ಇದೆ ಆಂಬುಲೆನ್ಸ್ನ ಮುಖಾಂತರ. ಸ್ವಲ್ಪ ಅವರ ಆರೋಗ್ಯದಲ್ಲಿ ಏರುಪೇರು ಇರೋದ್ರಿಂದ ಇವತ್ತಿಗೆ 7ನೇ ದಿನಕ್ಕೆ ಕಾಲಿಟ್ಟಿದೆ. ಅತಿ ಹೆಚ್ಚಾಗಿ ಇವತ್ತು ರಾಜ್ಯದಲ್ಲಿ ತಾವು ಗಮನಿಸಬಹುದು, ಅತಿ ಹೆಚ್ಚು ಚಳಿ ದಾಖಲಾಗ್ತಾ ಇರೋದು ಕೂಡ ಬೀದರ್ನಲ್ಲಿಯೇ. ಅಂತಹ ಚಳಿಯಲ್ಲಿಯೂ ಕೂಡ ರೈತರು ತಮ್ಮ ಹೋರಾಟವನ್ನ ಮುಂದುವರಿಸಿದ್ದಾರೆ. ಹೋರಾಟ ಮುಂದುವರಿಸಿದರ ಪರಿಣಾಮವಾಗಿ ಸ್ವಲ್ಪ ಚಳಿಯಲ್ಲಿ ಹೆಚ್ಚಿಗೆ ಕಾಲ ಕುತ್ಕೊಂಡು ಇರೋದರ ಪರಿಣಾಮ ಅವರ ಆರೋಗ್ಯದಲ್ಲಿ ಸ್ವಲ್ಪ ಚಳಿ ಕಫ ಹೆಚ್ಚಾಗಿರೋದ್ರಿಂದ ಅವ್ರನ್ನ ಆಸ್ಪತ್ರೆಗೆ ಕರೆದೊಯ್ಯಲಾಗ್ತಾ ಇದೆ. ಇನ್ನು ತಾವು ನೋಡ್ಬೋದು, ಆಂಬುಲೆನ್ಸ್ನ ಮುಖಾಂತರ ಅವ್ರನ್ನ ಕರೆದೊಯ್ಯುವ ಪ್ರಯತ್ನ ಕೂಡ ನಡೀತಾ ಇದೆ. ಹಾಗಾಗಿ ಕಳೆದ 6 ದಿನಗಳನ್ನ ಯಶಸ್ವಿಯಾಗಿ ಅವರು ಅಹೋರಾತ್ರಿ ಧರಣಿಯನ್ನ ನಡೆಸಿದ್ರು. ಇವತ್ತು 7ನೇ ದಿನಕ್ಕೆ ಕಾಲಿಟ್ಟಿದೆ. ನೋಡಿ, ನನ್ನ ಪಕ್ಕದ ದೃಶ್ಯದಲ್ಲಿ ಅವ್ರನ್ನ ಕೊಂಡೊಯ್ಯುತ್ತಿರುವಂತಹ ದೃಶ್ಯಗಳು ತಾವು ನೋಡ್ಬೋದು. ರೈತ ಮುಖಂಡರು, ಇಬ್ರು ಮೂವರು ರೈತ ಮುಖಂಡರ ಜೊತೆ ಅವ್ರನ್ನ ಕರೆದೊಯ್ಯಲಾಗ್ತಾ ಇದೆ. ಕಾಸಿಂ ಅಲಿ ಎನ್ನುವ ರೈತ, 82 ವರ್ಷದ ರೈತ, ಬೀದರ್ ಜಿಲ್ಲೆಯ ಅತ್ಯಂತ ಸರಿಸುಮಾರು 10 ಡಿಗ್ರಿ ಸೆಲ್ಸಿಯಸ್ ಇರುವಂಥದ್ದು. ಸಾಮಾನ್ಯವಾಗಿ ಬೀದರಲ್ಲೂ ಅತಿ ಹೆಚ್ಚು ಬಿಸಿಲಿಗೆ ಹೆಸರುವಾಸಿ ಆಗುತ್ತೆ ಆಗಾಗ, ಆದರೆ ಈಗ ಅತಿ ಹೆಚ್ಚು ಚಳಿಗೂ ಕೂಡ ಬೀದರ್ ಹೆಸರುವಾಸಿಯಾಗಿದೆ. ಅಂತಹ ಚಳಿಯಲ್ಲಿ 82 ವರ್ಷದ ರೈತ ಮುಖಂಡರೊಬ್ಬರು ಅಹೋರಾತ್ರಿ ಧರಣಿಯನ್ನ ಬೀದರ್ನ ಉಸ್ತುವಾರಿ ಸಚಿವರ ಕಚೇರಿಯ ಎದುರುಗಡೆ ಮಾಡ್ತಾ ಇದ್ದಾರೆ. ಅಂತಹ ಚಳಿಯಲ್ಲಿ ಪ್ರತಿಭಟನೆ ಮಾಡ್ತಾ ಇರೋದು ಅವರೇನು ನಮಗೆ ಲಕ್ಷ ಲಕ್ಷ ಕೊಡಿ, ಕೋಟಿ ಕೋಟಿ ಕೊಡಿ ಅನ್ನೋದಕ್ಕಲ್ಲ, ನಮಗೆ ನಾವು ಬೆಳೆದಂಥ ಕಬ್ಬಿಗೆ ಸರಿಯಾದ ದರ ಕೊಡಿ ಅನ್ನೋದಕ್ಕಾಗಿ ಅವರು ಅಲ್ಲಿ ಅಹೋರಾತ್ರಿಯನ್ನ ಧರಣಿ ನಡೆಸಿದ್ರು. 6ನೇ ದಿನ ಇವತ್ತು 7ನೇ ದಿನಕ್ಕೆ ಕಾಲಿಟ್ಟ ಪರಿಣಾಮ ಇವತ್ತು ಅವ್ರನ್ನ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರು ಕಂಡ ಕಾರಣ ಅವರನ್ನ ಆಸ್ಪತ್ರೆಗೆ ಕರೆದೊಯ್ದಿದ್ದಾರೆ.